ಅಭ್ಯರ್ಥಿಯಾಗಿ ಘೋಷಣೆ ಆದ್ಮೇಲೆ ಮೊದಲನೇ ಒಂದು ಕಾರ್ಯಕ್ರಮವನ್ನ ಇವತ್ತು ಮಾತೃಶಕ್ತಿ ಸಮಾವೇಶದ ಮುಖಾಂತರ ನಮ್ಮ ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ನಮ್ಮ ನಾಯಕರಂತ ಜ್ಞಾನೇಂದ್ರ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ಈ ಬಾರಿಯ ಒಂದು ಚುನಾವಣೆ ಯಾವುದೋ ಒಂದು ಗ್ಯಾರಂಟಿ, ಯಾವುದೋ ಒಂದು ಕುಟುಂಬ ಅಥವಾ ಯಾವುದೋ ಒಬ್ಬ ವ್ಯಕ್ತಿಯನ್ನ ಎಂ ಪಿ ಮಾಡ್ಲಿಕ್ಕೋಸ್ಕರ ನಡೀತಿರುವಂತ ಚುನಾವಣೆ ಅಲ್ಲ ಇದು. ಈ ಬಾರಿ ನಡೀತಿರುವಂತಹ ಚುನಾವಣೆ ದೇಶದ ಒಂದು ಭವಿಷ್ಯ, ದೇಶದ ಒಂದು ಸತ್ಪ್ರಜೆಗಳ ಒಂದು ಭವಿಷ್ಯವನ್ನ ಕಣ್ಮುಂದಿಟ್ಕೊಂಡು ಹಿಂದುತ್ವಕ್ಕೆ ಇನ್ನೂ ಹೆಚ್ಚು ಶಕ್ತಿಯನ್ನ ಈ ಚುನಾವಣೆಯಲ್ಲಿ ತುಂಬುವಂತ ಕೆಲಸವನ್ನ ಇಟ್ಕೊಂಡು, ಮತ್ತೆ ಈ ಭಾಗದ ನಮ್ಮ ಬಡವರಿರ್ಬೋದು, ಮಹಿಳೆಯರಿರ್ಬೋದು, ಯುವಕರಿರ್ಬೋದು, ರೈತರಿರ್ಬೋದು, ಇವರ ಒಂದು ಶ್ರೇಯ ಅಭಿವೃದ್ಧಿಗೋಸ್ಕರ ಸ್ವಾತಂತ್ರ್ಯ ಬಂದು ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಗೆ ನೂರು ವರ್ಷಗಳು ತುಂಬುತ್ತಿರುವಂತ ಈ ಸಂದರ್ಭದಲ್ಲಿ ವಿಕಸಿತ ಭಾರತ ಆಗ್ಬೇಕು, ಅದ್ರ ಮುಖಾಂತರ ಈ ನಾಡಿನ ಸತ್ಪ್ರಜೆಗಳ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬುವಂತ ಒಂದು ಚುನಾವಣೆಯನ್ನ ಕಣ್ಮುಂದಿಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ತೀರ್ಥಹಳ್ಳಿ ಕ್ಷೇತ್ರ ಒಂದು ರಾಷ್ಟ್ರೀಯ ವಿಚಾರಗಳಲ್ಲಿ ಭಾವನಾತ್ಮಕವಾದಂತ ಒಂದು ಸಂಬಂಧಗಳನ್ನು ಇಟ್ಕೊಂಡಿರುವಂತ ಈ ಪವಿತ್ರವಾದಂತ ಒಂದು ಮಣ್ಣಿನ ಒಂದು ಗುಣ, ರಾಷ್ಟ್ರ ಕವಿಗಳನ್ನ ಗೌರವಂತ ಅನೇಕ ಹಿರಿಯ ರಾಜಕೀಯ ಮುತ್ಸದಿಗಳನ್ನ ಕೊಟ್ಟಂತ ಒಂದು ಕ್ಷೇತ್ರ ಇದು. ಆದ್ರೆ ನಮ್ಮ ದೌರ್ಭಾಗ್ಯ, ವಿರೋಧ ಪಕ್ಷಗಳು ಟೀಕೆ ಮಾಡುವಂಥದ್ದೇ ಒಂದು ಪ್ರಚಾರ ಅನ್ಕೊಂಡು ಇವತ್ತು ಚುನಾವಣಾ ಪ್ರಚಾರವನ್ನ ಮಾಡ್ತಾ ಇದೆ. ನಿನ್ನೆ ಗೌರವಂತ ಮುಖ್ಯಮಂತ್ರಿಗಳ ಸುಪುತ್ರ ಯತೀಂದ್ರ ಒಬ್ಬ ಇವತ್ತಿನ ಸರ್ದಾರ ವಲ್ಲಭಾಯ್ ಪಟೇಲ್ ರವರಿಗೆ ನಾವು ಹೋಲಿಕೆ ಮಾಡುವಂತ ಅಮಿತ್ ಶಾಜಿ ಅವರ ಬಗ್ಗೆ ಗೂಂಡಾ ಅಂತ ಹೇಳಿ ಪದವನ್ನು ಉಪಯೋಗಿಸಿದ್ದಾರೆ. ನಾಚಿಕೆ ಆಗ್ಬೇಕಲ್ಲ ಒಬ್ಬ ಮುಖ್ಯಮಂತ್ರಿಗಳ ಮಗನಾಗಿ ಇವತ್ತು article three seventy Jammu Kashmir ಆ ಕಾಯ್ದೆನ ವಾಪಸ್ ತೆಗೆದುಕೊಂಡು ಆ ಭಾಗವನ್ನು ನಮಗೆ ಉಳಿಸುವಂತ ಒಂದು ಪವಿತ್ರವಾದಂತ ಕೆಲಸವನ್ನು ಮಾಡಿದಂತ ಒಬ್ಬ ಧೀಮಂತ ನಾಯಕರ ಬಗ್ಗೆ ಈ ರೀತಿ ಮಾತಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಶ್ರೀರಂಗಪಟ್ಟಣದ ಶಾಸಕರು ಕುಮಾರಸ್ವಾಮಿ ಅವರಿಗೆ ಚುನಾವಣೆ ಹತ್ರ ಬಂದಾಗ ಹಾರ್ಟ್ ಆಪರೇಷನ್ ನೆನಪಾಗತ್ತೆ, ಸಿಂಪತಿಗೋಸ್ಕರ ಹಾಸ್ಪಿಟಲ್ ಒಳಗೆ ಹೋಗ್ತಾರೆ ಬರ್ತಾರೆ ಅಂತೇಳಿ ಮಾತಾಡುವಂತ ಪ್ರಯತ್ನ ಮಾಡಿದ್ದಾರೆ. ಅಂದ್ರೆ ಈ ರೀತಿಯ ವೈಯಕ್ತಿಕ ಟೀಕೆಗಳನ್ನ ಬಿಟ್ಟು ನೀವೇನ್ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಿದ್ದೀರಿ, ನಿಮ್ ಕೈಯಲ್ಲಿ ಯಾಕೆ ಅದನ್ನ ಫುಲ್ಫಿಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ? ಜನ ಚೀತು ಅಂತ ಹೇಳ್ತಾ ಇದ್ದಾರೆ. ಒಂದ್ ಸಣ್ಣ ಉದಾಹರಣೆ ಹೇಳ್ತೀನಿ, ಬರಗಾಲದ ಸಂದರ್ಭ. ಇವತ್ತು ಕೂಡ ನಮ್ಮ ಬಿಜೆಪಿ, ನಮ್ಮ ಯಡಿಯೂರಪ್ಪನವ್ರು ತಂದಂತ ಕಾರ್ಯಕ್ರಮ ಹೈನುಗಾರಿಕೆ ಮಾಡುವಂತ ಸುಮಾರು ಇಪ್ಪತ್ತೇಳು ಲಕ್ಷಕ್ಕಿಂತ ಹೆಚ್ಚಿನ ರೈತ ಕುಟುಂಬಗಳಿಗೆ ಕಳೆದ ಆರು ತಿಂಗಳಿಂದ ಒಂದು ಲೀಟರ್ ಕೊಡುವಂತ ಐದು ರೂಪಾಯಿ ಪ್ರೋತ್ಸಾಹ ಧನವನ್ನ ಕೊಡ್ಲಿಕ್ಕೆ ಇವತ್ತಿನ ಸರ್ಕಾರಕ್ಕೆ ಆಗಿಲ್ಲ. ಯಾವುದೇ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ. ನಾವು ಕೊಡುವಂತ ಕೃಷಿ ಸನ್ಮಾನ ಯೋಜನೆಯನ್ನ ದುಡ್ಡನ್ನು ನಿಲ್ಲಿಸಿದ್ರು, ಇವತ್ತು ಶಾಸಕಕ್ಕೆ ಎರಡ್ ಸಾವಿರ ರೂಪಾಯಿ ಕೊಟ್ಟೆ ಅಂತ ಹೇಳಿ ಭಾಷಣ ಮಾಡ್ತಾ ಇದಾರಲ್ಲ. ಹಾಗಾಗಿ ಇದೆಲ್ಲ ವಿಚಾರಗಳನ್ನು ಕೂಡ ಪ್ರಜ್ಞಾವಂತ ನಮ್ಮ ಮತದಾರರು ಇದು ಗಮನಿಸ್ತಾ ಇದ್ದಾರೆ. ಇದ್ಯಾವುದೋ ವೈಯಕ್ತಿಕ ಟೀಕೆ ಟಿಪ್ಪಣಿಗಳು ನಡೆಯುತ್ತ ಚುನಾವಣೆ ಅಲ್ಲ, ನಮ್ಮ ಜನರ ಒಂದು ಭವಿಷ್ಯದ ಚುನಾವಣೆ. ನಮ್ಮ ಮೋದಿಜಿಯವರ ಒಂದು ನೇತೃತ್ವದಲ್ಲಾದಂಥ ಅಭಿವೃದ್ಧಿ ಕೆಲಸ, ನಮ್ಮ ಜ್ಞಾನೇಂದ್ರ ಅವರ ನೇತೃತ್ವದಲ್ಲಾದಂಥ ನಮ್ಮ ತೀರ್ಥಹಳ್ಳಿ ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳನ್ನ ನಾವು ಕಣ್ಮುಂದಿಟ್ಟುಕೊಂಡು ಈ ಬಾರಿ ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ನಾವು ಚುನಾವಣೆಯನ್ನ ಎದುರಿಸೋರಿದ್ದೀವಿ. ವಿಶ್ವಾಸ ಇದೆ, ತೀರ್ಥಹಳ್ಳಿ ಕ್ಷೇತ್ರ ವ್ಯಕ್ತಿಗಿಂತ ಪಕ್ಷ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ಚಿಂತನೆ ಮಾಡುವಂತ ಮತದಾರರು ಈ ಬಾರಿ ನೂರಕ್ಕೂ ನೂರು ದೇಶದ ಹಿತದೃಷ್ಟಿಯಿಂದ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರಿಗೆ ಸುಮಾರು ಒಂದು ಕಾಲು ಲಕ್ಷಕ್ಕಿಂತ ಹೆಚ್ಚಿನ ಮತವನ್ನ ನಮ್ಮ ತೀರ್ಥಹಳ್ಳಿ ಕ್ಷೇತ್ರದ ಜನ ಈ ಸತಿ ಬಿಜೆಪಿಗೆ ಕೊಡ್ತಾರೆ ಅಂತ ಹೇಳಿ ಯಾವುದೇ ಅನುಮಾನ ಇಲ್ಲ ಅಂತ ಈ ಸಂದರ್ಭ ನಾನು ಹೇಳ್ತಾ ಇದ್ದೇನೆ.